ನಂಗೆ ಸ್ವಲ್ಪ ಟೈಮ್ ಬೇಕು.
ಏನಂದಿ?
ಸ್ವಲ್ಪ ಟೈಮ್ ಬೇಕಂದೆ. ಯವ್ವ, ತಿನ್ನಕ್ಕೆ ಏನಾಗೈತಿ ಬೇ? ಆಗೈತಿಲ್ ಬೇ? ಹಾಂ, ತಿನ್ನಕ್ಕೆ ಆಗೈತಿಲ್ ಬೇ? ಹ್ಞೂ, ಬರ್ಲೇನ್ ಬೇ? ಸುಲೇಮಾನ್ ಬಾಯ್, ಏನಪ್ಪ ಸ್ವಲ್ಪ ಲೇಟ್ ಆತ್ಪ ಸುಲೇಮಾನ್.
ಏ,
ಹ್ಞೂ ಹ್ಞೂ
ಲೇಟ್ ಆತ. ಏನು ಸರ್ಕಾರ ನೌಕರಿಗೆ ಬಂದಂಗೆ ಮಾಡ್ತೀರಿ ಅಲ್ಲಿ? ಮಾಲಕ್ ಬೊಂಬಡೆ ಹೊಡಾಕ್ತಾನಲ್ಲಿ.
ಆಳು ಬಂದಾರಿಲ್ಲ?
ಹಾಂ, ಏನು ದೊಡ್ಡ ಸೌಕಾರನ ಹೇಳಿ, ಅಲ್ಲಿ ಮಾಲ್ ಕಳ್ಸ್ಕ ನಡಿ.
ಆಳು ಈಗೇನು ಮಾಡ್ಬೇಕಪ್ಪ, ಮಾಲ್ ಕಲ್ಸ್ಬೇಕಲ್ಲ.
ಮಾಲ್ ಕಳಿಸ, ಅವ್ನು ನೋಡು ಅಲ್ಲಿ ಒಬ್ಬನ ಮಾಡಾಕ್ತಾನ, ಹೋಗು ಅವನ ಜೊತೆಗೆ.
ಹ್ಞೂ ಆಯ್ತು.
ಹ್ಞೂ, ಯಾವ ಬೇಪ ಕೈ ಕೈ ನಿಂತೆ.
ಅದು
ಹಿಂಗ್ಯಾಕೆ ಹಿಂಗ್ಯಾಕೆ ಈ ಪ್ರೀತಿ, ಹಿಂಗ್ಯಾಕೆ ಹಿಂಗ್ಯಾಕೆ.
ಅಣ್ಣ, 2 ನಿಮಿಷ ಇಲ್ಲೇ ಹೋಗ್ಬಿಡ್ತಾನೆ.
ಹಾಂ, ಏ ಹಂಗ್ಯಾಕೆ ಫೋನ್ ಹಚ್ತೀಯ ಮರೈತಿ? ಹಿಂಗೆ ಹೇಳಿದ್ರೆ ಅರ್ಥ ಆಕತ್ತಿಲ್ಲ.
बा रहमान है, काम कैसा चल रहा? सड़क पर बाज पूरा कहाँ गया वो बदमाश भोसड़ी का होना है क्या?
बात कर रहा देखो है।
बात कर रहा। बे बा क्या कर रहा बे? हाँ, आने का 11 बजे, उसमें 2 घंटे बात करने का। हाँ, काम कौन करना? वहाँ मालक देखे तो बमड़े मार रहा। तुम्हारे जैसे जवान आले मुझे ढोते भी बा तुम्हें मालक कमा कमा गला दे रहा वहाँ। ये सब भी घर में रख लेना बाता करने का।
ಸುಲೇಮಾನ್, ಅರ್ಜೆಂಟ್ ಫೋನ್ ಐತಿ.
यहाँ क्या करता क्या?
ಫೋನ್ ಮಾಡ್ಕೊಂಬಂದ್ಬಿಡ್ತೇನೆ. 2 ನಿಮಿಷ, ಒಂದು 10 ನಿಮಿಷ ಮುಗಿಸ್ಕೊಂಬಂದ ಬಿಡ್ತೇನೆ.
ನೀ ಕೆಲಸ ಮಾಡಿ ಅವ ಮಾಲಕ್ ಒಯ್ಕನಾಗತಾನ. ನನ್ಗೆ ಕೊಡ್ತೀರೇನ್ಲಿ ಢೋತೆಗಾವಿ ಮಜೆ ಬಾ.
ಒಂದು 10 ನಿಮಿಷ ಹೋಗ್ತೀನಿ. ಹಾಂ ಸುಲೇಮಾನ್ ಬರ್ತೀನಿ. ಹಾಂ.
ಹೋಗ್ ಬಾಪ. ये ढोते बे ऐसे जवाना रहे मैं हुआ ऐसे घर भी बैठ ले तू। मैं गाड़ी गया, साइकिल गया, सब गया। इन्हों ढोते मुझे अब मालूम वहाँ रोड का तू मैं।
ಏನು ಭಾಳ ಹೊತ್ತಾತು ಬಂದು?
ಒಂದ್ ತಾಸಾತ ಬಂದ್ ಕಾಯತ್ತ. ಅಂದಂಗ ಏನ್ ವಿಚಾರ ಮಾಡ್ದಿ? ಹೆಂಗಂದ್ರು ನನ್ಗ 18 ಕಂಪ್ಲೀಟ್ ಆಗ್ಯಾವ, ರಿಜಿಸ್ಟರ್ ಮ್ಯಾರೇಜ್ ಆಗ್ಬಿಡುನ.
ತಡಿ, ಅಷ್ಟು ಯಾಕೆ ಅವಸರ ಮಾಡ್ತಿ? ಮದುವೆ ಅಂದ್ರೆ ನಿನ್ನ ಹುಡುಗಾಟ ಏನು?
ಅಂದ್ರ ಹಿಂಗ ಕೆಲ್ಸ ಬಗ್ಸಿ ಬಿಟ್ಟು ಅಡ್ಡಾಡ್ದ ಹುಡ್ಗಾಟ ಏನ? ನಾನು ಹೆಣ್ಪ, ನಿನ್ನಂಗ್ ಗಂಡ್ಸಲ್ಲ. ಬೆಳಗ್ಗೆದ್ರ ಸಾವಿರಾರು ಮಂದಿ ಕಣ್ಣಿನ ಕಾವಲೊಳಗ ಜೀವನ ಮಾಡ್ಬೇಕು. ನೀನೇನ ನಿಮ್ಮ ಮನಿಗ್ ನೀನ ಯಜಮಾನ, ಏನ್ ಮಾಡಿದ್ರು ನಡಿತೈತಿ.
ಏ.
ಎಷ್ಟ್ ಸಲ ಹೇಳೇನ್ ನಿಂಗ ಆ ಹೊಲಸ್ ತಿನ್ಬೇಡ ಅಂತ ಹೇಳಿ. ಅದ ತಿಂದ್ ತಿಂದ್ ಬಾಯ್ ಅನ್ನೋದ್ ನೋಡ ಪೈಖಾನೆ ಆಗೇತಿ. ಈ ಸರ್ಕಾರ ಈ ಗುಟ್ಕಾನ ಯಾಕ್ ಬ್ಯಾನ್ ಮಾಡ್ವಲ್ರ ಏನ, ನಂಗಂತ್ರು ಗೊತ್ತಾಗ್ವಲ್ದಾಗೈತಿ.
ಏ.
ಊರು ಊರು ಗಲ್ಲಿ ಗಲ್ಲಿನೆಲ್ಲ ಹೊಲಸ್ ಎಬ್ಸಾಕತ್ತಿ.
ಛ.
ಇನ್ನು ಕೈಯಾಗ ಹಿಡ್ಕೊಂಡ್ ನೀ ಬಿಡದನ್.
ಏ, 10 ರೂಪಾಯಿ ಹಾಳು ಮಾಡ್ದಲ್ಲ, ತಿನ್ನಂಗಲ್ಲ ಉಗುಳ್ದಂಗಲ್ಲ.
ನಾನಿಲ್ಲೇ ಜೀವನದ ಬಗ್ಗೆ ಯೋಚನೆ ಮಾಡಾತೀನಿ, ನಿನಗ್ ಬರೀ 10 ರೂಪಾಯಿದ್ ವಿಚಾರ ಆಗೈತಲ್ಲ.
ಹಲೋ ಅಕ್ಕಾರ, ನಿಮ್ಮ ಮಗಗೆ ಎದಕ್ಕೆ ಕಳಿಸ್ತೀರಿ ಕೆಲ್ಸಕ್ಕೆ? ಕೆಲಸ ಮಾಡಕ್ಕೆ ಬರ್ತಾನೋ, ಹುಡುಗಿಯರ ಜೊತೆ ಮಾತಾಡಕ್ಕೆ ಬರ್ತಾನೆ ರೀ ಅವ. ಇಲ್ರಿ, ಹೋದ ನೋಡ್ರಿ. ಒಂದು 5 ನಿಮಿಷ ಬರ್ತೇನಿ ಅನ್ಕಂತ ಯಾವುದೋ ಹುಡುಗಿ ಜೊತೆಗೆ ಹಿಡ್ದಾನ್ರಿ, ಹಿಡ್ಕಂಡು ಹೋಗ್ಯಾನ ನೋಡ್ರಿ. ಇಲ್ಲಿ ನಾ ಏನು ಮಾಡ್ಬೇಕು ರೀ? ಅವಂಗ ಅಲ್ಲೇ ಮನ್ಯಾಗ ಇಟ್ಕೊಂಡು ಕೂಳ್ ಹಾಕ್ರಿ. ಮತ್ತು 15-20 ದಿವಸ ಆತ್ರಿ, ಹಿಂಗೆ ಮಾಡತ್ತಾನವ.
ನೋಡು, ಬರ್ಬರ್ತಾ ಟೈಮ್ ಸಿಗಂಗಿಲ್ಲ. ನೀ ಹೂ ಅನ್ನಾಕ ತಾಸ್ ಗಂಟ್ಲೆ ತಗೊಂಡ್ರ ಮುಂದ್ ಬಾಳ್ ತ್ರಾಸ ಆಕೇತಿ. ನಿನಗ ನಾಳಿ ಮಟ ಅಷ್ಟ ಟೈಮ್, ಏನದು ಡಿಸೈಡ್ ಮಾಡ್ಕೊ. ನಾನ ಬರ್ತೇನಿ, ಬಾಯ್.
ಏ, ಇಲ್ಲಿ ಬಾಯಿಲೆ. ಏ ಏ ಹುಡುಗಿ.
ಹಿಂಗ್ಯಾಕೆ ಹಿಂಗ್ಯಾಕೆ ಈ ಪ್ರೀತಿ?
ಅವ್ವನ್ ಫೋನ್ ಬರಾಕಂತೈತಿ. ಹ್ಞೂ, ಹೇಳುವ. ಹಾಂ, ಈಗರ ಬಂದನಲ್ವಿ. ಆಯ್ತು ಸರಿ, ಬರ್ದಂತ ಆಯ್ತು ಸರಿ. ಯವ್ವ, ಫೋನ್ ಮಾಡಿದ್ದಲ್ವೇ?
ಊಟ ಮಾಡಿ ತಿಂತಮ್ಮ.
ಅಲ್ಬೇ, ಈಗರು ತಿಂದು ಹೋಗೇನಲ್ಬೇ ಯವ್ವ. ಹಾಂ
ಅಲ್ಲ, ಹೊಟ್ಟಿ ತುಂಬ ಉಂಡರ ಹೋಗಿದ್ರ ಸಂಜೆ ತನ ಹುಡುಗಿ ಕೂಡ ಮಾತಾಡಕ ಸ್ವಲ್ಪ ಶಕ್ತಿನಾರ ಬರ್ತಿತ್ತು.
ಯವ್ವ. ಹಾಂ.
ಉಣ್ತೀನ ಅಂತ ಕೇಳಿದೆ.
ಯವ್ವ, ಛ. ಅದನ್ನ ಕೇಳಕ್ಕ ಅಲ್ಲಿಂದ ಇಲ್ಲಿ ಕರ್ಸಿದ್ದೇನೆ ಯವ್ವ.
ಅಲ್
ಈಗರ ತಿಂದು ಹೋಗೇನಲ್ಬೇ ಯವ್ವ. ಹಾಂ, 50 ರೂಪಾಯಿ ಪೆಟ್ರೋಲ್ ಹಾಳಾತ್ ನಂದು. ನಿನಗೆ ಬುದ್ಧಿ ಐತೆ ಇಲ್ಲ?
ಹೊಟ್ಟಿ ತುಂಬ ಉಂಡರ ಹೋಗಿದ್ರ ಸಂಜೆ ತನ ಹುಡುಗಿ ಕೂಡ ಮಾತಾಡಕ ಸ್ವಲ್ಪ ಶಕ್ತಿನಾರ ಬರ್ತಿತ್ತು, ಅದಕ್ಕೆ ಕೇಳಿದೆ.
ಹುಡುಗಿ? ಯಾವ ಹುಡುಗಿ? ನಾ ಇನ್ನೂ ಈಗರ ಕೆಲಸದಿಂದ ಬಂದನಲ್ವೇ. ಯಾವ ಬೋಸಡಿ ಮಗ ಅವ ಹೇಳಿದ್ದೆ? ಹಾ.
ಅಲ್ಪ, ನಿನ್ ನಂಬ್ಕೊಂಡು ನಾನು ತಮ್ಮ ತಂಗಿ ಅದೇವೇನ ಖಬ್ರ ಐತಿ ನಿನಗ? 20 ದಿನ ಆತಂತ ಕೆಲ್ಸಕ್ಕೆ ಹೋಗಿ. ಈಗರ ಸುಲೇಮನ ಫೋನ್ ಮಾಡಿ ಹೇಳ್ದ.
ಯಾವ ಸುಲೇಮಾನ್ ಬೇವ?
ಅವನ ನೆಟ್ಗೆ ಇನ್ನೂ ಕೆಲ್ಸಕ್ಕೆ ಬಂದಿಲ್ಲ. ನಾ ಇನ್ನು ಈಗ ಆ ಕೆಲಸದಿಂದ ಡೈರೆಕ್ಟ್ ಇಲ್ಲಿಗೆ ಬಂದಿದ್ದು ನೋಡುವ.
ಹೌದಾ? ನನ್ನ ಕಣ್ಣು ನೋಡಿ ಹೇಳಂಗ.
ಯವ್ವ, ಸುಳ್ಳು ಯಾಕೆ ಹೇಳಲಿ? ಆ ಗಂಗಾಧರನ ಮಗಳು ಮಂಜುಳ ನನ್ನ ಭಾಳ ಲವ್ ಮಾಡಕಂತಾಳ್ಬಿ. ನಾನು ಆಕಿನ ಭಾಳ ಹಚ್ಕೊಂಡ್ಬಿಟ್ಟನಿ. ಆದ್ರೆ ಅವ್ರ ಮನ್ಯಾಗ ಗಂಡು ನೋಡಕಂತಾರಂತಂದು ನನ್ನ ಲಘುನ ಮದುವೆ ಆಗು ಅಂತಂದು ಗಂಟು ಬಿದ್ದುಬಿಟ್ಟಾಳ. ನಂಗಂತೂ ಏನು ಮಾಡ್ಬೇಕನ್ನೋದು ತಿಳಿವಲ್ದು ಬೇಯವ್ವ. ನೀನೇ ಹೇಳು, ನಾ ಏನು ಮಾಡಲಿ ಬೇಯವ್ವ?
ಹೋಗಿ ಮದ್ವಿ ಮಾಡ್ಕೊಂಬಂದು ಈ ಮನ್ಯಾಗ ಸಂಸಾರ ಮಾಡು. ನಾನು ನನ್ನ ಮಕ್ಳು ಎಲ್ಲರ ಭಿಕ್ಷೆ ಎತ್ತಾಕ ಹೋಕ್ಕೇವಿ.
ಯವ್ವ, ಮೆಲ್ಕ ಮಾತಾಡ್ಬೇ ಯವ್ವ. ನನ್ನ ತಮ್ಮನು ನನ್ನ ತಂಗಿನೂ ಭಿಕ್ಷೆ ಬಿಡಕ್ಕೆ ಬಿಡ್ತಾನ? ನಾ ಸತ್ರು ಅವ್ರ ಕೈ ಬಿಡಲ್ಲ. ನನ್ನೇನೇನು ಹುಚ್ಚನ್ ಮಾಡಿ ಏನು ನೀನು?
ನೋಡ್ತಮ್ಮ, ಪ್ರೀತಿ ಮನೆ ಜವಾಬ್ದಾರಿ ಅನ್ನೋ ಎರಡು ದೋಣಿ ಮ್ಯಾಗ ಕಾಲಿಡಾಕ ಹೊಂಟಿ, ಅದ್ರಾಗ ಒಂದು ಆಯ್ಕೆ ಮಾಡ್ಕೊ. ನೋಡು, ನಾನು ಈ ಮನೆ ಹೆಂಡ್ತಿಯಾಗಿ ಹೊಸ್ಲ ತುಳ್ದಕ್ಕೆ ಮ್ಯಾಲಾಗಿ ಇಂಥ 10 ಮಂದಿ ಬಾಳೆನ ಕಣ್ಣಾರ ಕಂಡಕ್ಕೆ ಅದಕ್ಕೆ ಹೇಳಾಕತ್ತಾನಿ. ನೋಡು, ನಿನಗೆ ಆ ಹುಡುಗಿನ ಬೇಕಂದ್ರೆ ಒಂದು ಕೆಲಸ ಮಾಡು. ಮೊದ್ಲ ನಿನ್ನ ತಂಗಿ ಮದುವೆ ಮಾಡು, ಆಮೇಲೆ ನಿನ್ನ ಮನ್ಸಿಗೆ ಬಂದಿದ್ದು ಮಾಡು. ನಂದೇನು ತಕರಾರಿಲ್ಲ.
ನಿನಗೇನು ಹುಚ್ಚು ಗಿಚ್ಚು ಹಿಡ್ದತಿ ಏನು ಬಿ? ತಂಗಿ ಇನ್ನೂ ಸಣ್ಣಕ್ಕೆದಾಳ, ಆಕಿದು ಓದೋದರ ಮುಗಿಬೇಕ ಬೇಡ? ಆಕಿದು ಮದುವೆ ಆಗಂತ ವಯಸ್ಸನ್ನ ಏನು ನಿನಗೆ ತಲೆ ಐತೆ ಇಲ್ಲ?
ಅಂದ್ರೆ ನಿಂದಿನ ಮದುವೆ ಮೀರ್ ಹೊಂಟೈತಿ.
ನಿನ್ನೇನು ತಲೆಗಿಲಿ ಹಾಪ್ ಗೀಪ್ ಆಗೈತೆ ಏನು? ಆಗಲಿಂದನು ಹೊಕೆನಾಕಂತ ಬಿಟ್ಟಿಯಲ್ಲ. ಅಕ್ಕಿ ಮನ್ಯಾಗ ಗಂಡು ನೋಡಕಂತಾರ, 2 ವರ್ಷದಿಂದ ಇದನ್ನ ಹೇಳ್ಕೊಂತ ಬಂದಾಳ. ಅವರಪ್ಪ ಹಾರ್ಟ್ ಪೇಷಂಟ್. ಈ ವರ್ಷದಾಗ ಹೆಂಗಾರ ಮಾಡಿ ಅಕ್ಕಿದ್ ಮದ್ವೆ ಮಾಡ್ಬೇಕಂತಂದು ಹಠ ಹಿಡಿದು ಕುತ್ಕೊಂಡಾನ. ನಾ ಏನು ಮಾಡ್ಲಿ ಬೇಯವ್ವ?
ಸರಿಪ್ಪ, ನೀ ಮನೆ ಯಜಮಾನಲ್ಲ, ನಿನ್ನ ಮಾತ ನಡಿಬೇಕು ಈ ಮನ್ಯಾಗ. ನಮ್ಮ ಮಾತಿ ಕಿಮ್ಮತ್ತೆಲ್ಲೈತಿ? ನಾನು ನನ್ನ ಮಕ್ಕಳೆಲ್ಲರ ಭಿಕ್ಷೆ ಎತ್ತಾಕ ಹೋಕ್ಕೇವಿ. ನೀನು ಆಕಿನ ಮದುವೆ ಮಾಡ್ಕೊಂಬಂದು ಈ ಮನ್ಯಾಗ ಸಂಸಾರ ಮಾಡು.
ಯವ್ವ, ಸ್ವಲ್ಪ ಸಮಾಧಾನದಿಂದ ಇರುವಿ. ನನ್ನ ಜನ್ಮ ಯಾಕೆ ತಿಂತಿ? ಸ್ವಲ್ಪ ಟೈಮ್ ಕೊಡು. ಕದ್ಲಿಲ್ದಂಗ ನೆಮ್ಮದಿಂದ ಇರಾಕ ಬಿಡು ಬೇ ಯವ್ವ.
ತಮ್ಮ, ವಯಸ್ಸಿಗೆ ಬಂದ ಹುಡುಗಿನ ಭಾಳ ದಿನ ಮನ್ಯಾಗ ಇಟ್ಕೊಂಡು ಕುತ್ಕೊಳಂಗಿಲ್ಲ. ನೀನ ನೋಡಾಕತ್ತಿ ಇಲ್ಲ, ಈ ಸುಡ್ಗಾಡ್ ಫೋನ್ಗಳು ಬಂದ ಮೇಲೆ ಏನೇನೆಲ್ಲ ನೋಡ್ಬಾರ್ದು ನೋಡಾಕತ್ತೇವೆ ಅನ್ನೋದು. ನೋಡು, ನೀ ಒಂದು ಕೆಲಸ ಮಾಡು, ನೀ ಆ ಹುಡುಗಿನ ಮರ್ತು ಬಿಡು.
ಬೇವ, ಏನು ಹೇಳ್ತೀವಿ? ಆಕಿ ನನ್ನ ಅಂತಸ್ತು ನೋಡಿ ಬಂದಿಲ್ಲ, ನನ್ನ ಮನಸ್ಸು ಮೆಚ್ಚಿ ಬಂದಾಳ. ಈಗ ನಾ ಹಿಂಗೆ ಹೇಳಿದ್ರೆ ಆಕಿ ಎಷ್ಟು ಕೀಳು ಕಾಣ್ಬೋದು. ವಿಚಾರ ಮಾಡು, ಸೊಪ್ಪು ವಿಚಾರ ಮಾಡ್ಬೇಕು.
ನೋಡು, ನಾನು ಈಗ 16 ವಿಚಾರ ಮಾಡಿ ತಲೆ ಚಿಟ್ಟು ಹಿಡಿಸ್ಕೊಂಡನಿ. ಅದ್ರಾಗ ಇದನ್ನ ಎಲ್ಲಿಂದ ವಿಚಾರ ಮಾಡಲಿ? ನೋಡು, ಈಗ ನಿನ್ನ ಕಡೆ ನಿರ್ಧಾರ ಏನು ಅನ್ನೋದು ಹೇಳು.
ಯವ್ವ, ನಾಕಿಗೆ ಮೋಸಾನು ಮಾಡಂಗಿಲ್ಲ, ಆಕಿನ ಕೈಯೂ ಬಿಡಂಗಿಲ್ಲ. ನಾಕಿಗೆ ಮಾತು ಕೊಟ್ಟನ್ ಬೇ ಯವ್ವ, ಮಾತು ಕೊಟ್ಟನಿ.
ಹಾಂ, ಹಂಗಾರ ನಮ್ಮನ್ನ ಕೈ ಬಿಡ್ತಿ? ಆತಪ್ಪ, ಸರಿ.
ಏನು ಮಾತಾಡ್ತಿ ಬೇ? ಹಾ,
ನನ್ನ ಹಣೆ ಬರನ ಕೆಟ್ಟೈತಿ, ಯಾರು ಏನು ಮಾಡಾಕತ್ತಿ?
ನೀ ಬಿಡು ಇಲ್ಲ. ಹಾ, ನೀ ಸುಮ್ ಇಲ್ಲ ಇಲ್ಲಿ ನೀ ಕುತ್ಕ, ನೀ ಹೇಳ್ತೇನೆ.
ನೀನಾರ ಚಂದಾಗಿರಪ್ಪ, ಆರಾಮಾಗಿರು.
ಸ್ವಲ್ಪ ಸಮಾಧಾನದಿಂದ ಇರುವೆ. ಇವತ್ತು ಒಂದಿನ ಹೇಳೋ ಮಾತು ಒಂದಿಟ್ಟು ಅರ್ಥ ಮಾಡ್ಕ್ಯಾ. ಹಗಲಿಂದ ನಂಗೆ ಯಾಕೆ ಮಾಡಕಂತೀನಿ ನೀನು? ಹಾ, ಹಗಲಿಂದ ನಾನು ಬರೇ ಅಕ್ಕೇನಾಗಂದ್ಬಿಟ್ಟಿಲ್ಲ. ನನ್ನ ಪರಿಸ್ಥಿತಿನ ಒಂದಿಟ್ಟು ಅರ್ಥ ಮಾಡ್ಕ್ಯಾ. ಅಳ್ಬಾಡ್ ಬಿಡುವೆ, ಯಾಕೆ ಅಳ್ತಿ? ನಿನ್ನ ಕಾಲ ಬೀಳಲಿ, ನಾ ಒಂದಿಟ್ಟು ಸಮಾಧಾನದಿಂದ ಹಾ
ನಮ್ದು ಇದಿದ್ರ ನೀ ಮಾಡಿ ಏನ್ ಐತೆ ಅದೆಲ್ಲ ಬ್ಯಾಡ ಬಿಡಪ್ಪ,
ಒಂದಿಟ್ಟು ಅರ್ಥ ಮಾಡ್ಕೆ ನಾ ಹೇಳೋದು. ನಿನ್ ಮಾತು ಕೇಳ್ತೀನಿ. ಇವತ್ತು ಒಂದಿನ ಒಂದಿಟ್ಟು ನೆಮ್ಮದಿಯಿಂದ ಇರು. ನೀ ಒಳ ನಡಿವ, ನೀ ಒಳ ನಡಿ.
ಬ್ಯಾಡಪ್ಪ ತಮ್ಮ. ನಾ ಹೋಗ್ತೀವಪ್ಪ, ನೀನ್ ತಿಳಿದಂಗ ಮಾಡ್ಪ, ನಾ ಹೋಕ್ಕೇವಿ, ಮನೆ ಬಿಟ್ಟು ಹೋಕ್ಕೇವಿ ನಾವು.
ನೀ ಎಲ್ಲಿ ಹೋಗ್ ಛಾ ಛಾ, ನಿನ್ ಕಾಲ್ ಬೀಳ್ಳೆ ಏನಯ್ಯವ್ವ? ಹಾ, ಆತ್ವಾ, ಸರಿ, ನೀ ಹೇಳ್ದಂಗ ನಾ ಕೇಳ್ತೇನೆ. ಆತ, ನಿನ್ಗೆ ಈಗರ ಒಂದಿಟ್ಟು ಸಮಾಧಾನ ಆತ? ಹಾ, ಒಳಗ್ ನಡಿ, ನೀ ಹೇಳ್ದಂಗ ಕೇಳ್ತೇನೆ, ನಡಿವಾ.
ಎಷ್ಟೊತ್ ಆತ್ ನಿನ್ ಕಾಯತ್? ಹಾ, ಎಷ್ಟೊತ್ ನೀ ಬರುದು? ಎಷ್ಟೊತ್ ಕಾಯೋದ್ ನಿನ್ಗ?
ಎಲ್ ಮನೆ ಕೆಲ್ಸಿದ್ದು ಬಿಡ.
ಈಗ ಹೋಗ್ಲಿ, ಏನಂತ ಹೇಳ.
ಏನಾತ ಏನಾತ, ಬರೀ ಇದನ್ನ ತಲೆ ತಿನ್ನಾಕಂತ ಬಿಟ್ಟಿಯಲ್ಲ.
ಮತ್ ಏನ್ ಕೇಳ್ಬೇಕ್ ನಿನ್ಗ? ಈಕಿ ಕೇಳುದ ಇದಲ್ಲ, ಮತ್ ಏನಾತ್ ಹೇಳ.
ಒಂದಿಟ್ಟು ಸಮಾಧಾನದಿಂದ ಒಂದಿಟ್ಟು ಮಾತಾಡ್ಬೇಕನ್ನೋದ್ರ ಬಂದನಿ ಏನಾತು ಏನಾತು ಬರೀ ಇದಾತಲ್ಲ.
ನೀ ಎಲ್ಲದಕ್ಕೂ.
ಹಾ,
ಏನಾತ್ ಹೇಳ? ಹಾ, ಟೈಮ್ ಅಂತೂ ಕೊಟ್ಟಿದ್ದಾತ್ ನಿನಗ, ಎಲ್ಲಾನು ಮಾಡಿದ್ದಾತ್. ಹಾ, ಇನ್ನು ಎಷ್ಟು ಟೈಮ್ ತಗೋತಿ ಎಷ್ಟಿಲ್ಲ ನಂಗಂತೂ ಅರ್ಥ ಆಗ್ವಲ್ದಾಗೈತಿ. ಇವತ್ತು ಏನ್ ಅಂತ ಫೈನಲ್ ಆಗ್ಲಿ, ಏನಾಗೈತಿ ಹೇಳಿ ನಂಗೆ. ಏನ್ ಯೋಚನೆ ಮಾಡ್ದಿ? ಮಾತಾಡಿ. ಹಿಂಗ್ ಸುಮ್ನಿದ್ರೆ ಏನ್ ಮಾಡ್ಬೇಕು ನಾನು? ನಾ ಎಲ್ಲಿ ಹೋಗ್ ಸಾಯ್ಲಿ? ನೀ ಹಿಂಗ್ ಎಲ್ಲದಕ್ಕೂ ಸುಮ್ನಿದ್ರ ನಾ ಏನ್ ಮಾಡ್ಲಿ? ನಾ ಏನಂತ ಅರ್ಥ ಮಾಡ್ಕೊಲಿ? ಬಾಯ್ ಕೊಟ್ಟಾನಿಲ್ಲ ದೇವ್ರ, ಏನಾರ ಮಾತಾಡ. ನೀ ಹಿಂಗ ಸುಮ್ನಿರ, ನಿನ್ ಜೊತೆ ಮಾತಾಡದ ವೇಸ್ಟ್. ಏನಾದ್ರೂ ಮಾಡ್ಕೊ ಹೋಗ ಆ ಕಡೆ.
ಅಲ್ಲ, ಎಲ್ಲದಕ್ಕೂ ಹಿಂಗೆ ಪದೇ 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 ಸಿಟ್ಟು ಮಾಡ್ಕೊಂಡ್ರೆ ಹೆಂಗೆ? ನಂಗೂ 108 ಟೆನ್ಷನ್ ಇರ್ತಾವು.
ನೀನ ನಂಗ ಮಾತು ಮರ್ಸಾಕ್ ಹೋಗ್ಬೇಡ. ನಾ ಏನ್ ಹೇಳಿದ್ದೆ ನಿನಗ ನಿನ್ನೆ? ನೀ ಹ್ಞೂ ಅನ್ಕೊಂಡ್ ಹೋಗಿಯೋ ಇಲ್ಲೋ? ಈಗ ಅದಕ್ಕಷ್ಟ ಆನ್ಸರ್ ಮಾಡ್ ನಂಗ. ನೀ ಬೇರೆ ಏನು ಹೇಳಕ್ ಹೋಗ್ಬೇಡ, ನಾ ಕೇಳೋ ಪರಿಸ್ಥಿತಿ ಒಳಗೂ ಇಲ್ಲ. ಬರೀ ನಿಂದ ಪ್ರಾಬ್ಲಮ್ಸ್ ಅಂದ್ರ ಇಲ್ಲಿ ನಮಗೂ ಪ್ರಾಬ್ಲಮ್ಸ್ ಅದಾವ. ನಮ್ದು ಯಾರಿಗೆ ಹೇಳ್ಬೇಕು?
ನಂಗೆ ಸ್ವಲ್ಪ ಟೈಮ್ ಬೇಕು.
ಏನಂದಿ?
ಸ್ವಲ್ಪ ಟೈಮ್ ಬೇಕಂದೆ.
ಥೂ, ನಿಮ್ ಮುಖಕ್ಕೆ ಎದಕ್ ಬೇಕಲ್ಲ ಲವ್? ನಿನ್ ನಂಬ್ಕೊಂಡ್ ನಾ ಬಂದ್ನಲ್ಲ, ನನ್ ಹಣೆ ಬರಕ ನನ್ವ ತಗೊಂಡ್ ಹೊಡ್ಕೋಬೇಕ. ಎಲ್ಲಾ ಬಿಟ್ಟು ನಿನ್ ಹಿಂದ್ ಬರಾತಿದ್ನಲ್ಲ, ಆಗ್ಬೇಕಾ ನನ್ಗಿದೆಲ್ಲ? ಥೂ ನಿನ್ನ. ನಮ್ಮಪ್ಪ ಅಮ್ಮ ಹೇಳಿದ್ ಮಾತ್ ಕೇಳಿದ್ರೆ ನನ್ಗೆ ಯಾಕೆ ಹಿಂಗಾಕಿತ್ತು? ಎಲ್ಲಾರ್ನು ಬಿಟ್ಟು ಇವ್ ನಿಂದ ಹೋಗಾತಿದ್ದೆ ನಾನು.